ಮುಖ್ಯಮಂತ್ರಿಗಳಿಗೆ ಅಭಿವೃದ್ಧಿಯ ದೃಷ್ಟಿಯಲ್ಲಿ ಹೆಚ್ಚಿನ ಅನುದಾನಗಳನ್ನು ಗ್ರಾಮೀಣಾಭಿವೃದ್ಧಿ ಕಾರ್ಯಕ್ರಮಗಳಿಗೆ ನೀಡಬೇಕು ಅಂತ ಈ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮದ ಮೂಲಕ ನಾನು ಸರ್ಕಾರಕ್ಕೆ ಒತ್ತಾಯವನ್ನು ಕೂಡ ನಾನು ವಿಶೇಷವಾಗಿ ಮನವಿ ಪೂರ್ವದಲ್ಲಿ ನಾನು ಮಾಡೋದ್ರ ಮೂಲಕ ಇವತ್ತು ಸ್ವಾತಂತ್ರ್ಯ ದಿನಾಚರಣೆಯನ್ನು ಶಿಸ್ತುಬದ್ಧವಾಗಿ ಗೌರವಪೂರ್ವಕವಾಗಿ ಆಚರಣೆ ಮಾಡುವಂಥದ್ದು ನಮ್ಮೆಲ್ಲರ ಒಂದು ಕರ್ತವ್ಯ. ಇವತ್ತು ಪಥ ಸಂಚಲನ ನೋಡಿದಾಗ ಎಲ್ಲೋ ಮಿಲಿಟರಿ ಪೆರೇಡ್ ನಾವೆಲ್ಲರೂ ಕೂಡ ಭಾಗವಹಿಸಿದ್ವಿ ಅಂತಕ್ಕಂಥ ಒಂದು ಸಂತೋಷ ಆಗಿದೆ. ನಮ್ಮ DYSP Raviprasad ಅವರ ನೇತೃತ್ವದಲ್ಲಿ, ಪೊಲೀಸ್ ಇಲಾಖೆಗಳ ಒಂದು ನೇತೃತ್ವದಲ್ಲಿ, ನಮ್ಮ ರಿಸರ್ವ್ ಪೊಲೀಸ್ ಡಿಪಾರ್ಟ್ಮೆಂಟ್ನ ಒಂದು ಸಬ್ ಇನ್ಸ್ಪೆಕ್ಟರ್ ಅವರ ನೇತೃತ್ವದಲ್ಲಿ ಇವತ್ತು ತುಂಬಾ ಅಚ್ಚುಕಟ್ಟಾದಂಥ ಪಥಸಂಚಲನ ನೆರವೇರಿರುವಂಥದ್ದು ಈ ಒಂದು ಸ್ವಾತಂತ್ರ್ಯ ದಿನಾಚರಣೆಗೆ ಒಂದು ದೊಡ್ಡ ಒಂದು ಗೌರವ ಬಂದಿದೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಸುಮಾರು 4 ದಿವಸಗಳು ತರಬೇತಿಯನ್ನು ಹೊಂದಿ ಎಲ್ಲರೂ ಕೂಡ ನನಗೆ ಯಾಕೆಂದ್ರೆ ಇವತ್ತು ಅವರಲ್ಲಿ ಫಸ್ಟು ಸೆಕೆಂಡ್ ಥರ್ಡ್ ಆಯ್ಕೆ ಮಾಡ್ಕೋಬೇಕಾದ್ರೆ ಸಹಿತ ಭಾರಿ ಕಷ್ಟ ಇದೆ. ಅದಕ್ಕೋಸ್ಕರ 3 ಜನ ತೀರ್ಪುಗಾರರನ್ನ ನೇಮಕ ಮಾಡಿದ್ದೇವೆ. ಅವರೇನು ನೀಡ್ತಾರೋ ಅವರೆಲ್ಲರೂ ಕೂಡ ನಾವು ತಲೆಬಾಗಬೇಕು ತೀರ್ಪುಗಾರರ ತೀರ್ಮಾನಕ್ಕೆ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ ಎಲ್ಲರೂ ಕೂಡ ಅದ್ಭುತ ಪಥಸಂಚಲನವನ್ನು ನೀಡಿದ್ದೀರಿ. ಎಲ್ಲ ಶಾಲೆ ಶಿಕ್ಷಕ ವೃಂದದವರಿಗೆ, ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈಗಾಗಲೇ ಈವೆಂಟ್ ಸ್ವಾತಂತ್ರ್ಯ ಪೂರ್ವದ ಘಟನಾವಳಿಗಳ ಬಗ್ಗೆ ಇವತ್ತು ಇಲ್ಲಿ ಏನು ನೃತ್ಯ ರೂಪಕಗಳು ಇವತ್ತು ರೂಪುಗೊಂಡಿರ್ತಕ್ಕಂಥ ಸಂತೋಷ. ಪ್ರಾರಂಭದಲ್ಲಿ ಜ್ಞಾನಸಾಗರ ವಿದ್ಯಾಸಂಸ್ಥೆ ಕೂಡ ಅದ್ಭುತವಾದಂಥ ಪ್ರದರ್ಶನವನ್ನು ಮಾಡಿದ್ದಾರೆ, ಅವ್ರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ನಮ್ಮ ಪೊಲೀಸ್ ಸ್ಟೇಷನ್ ಮುಂಭಾಗದ ಶಾಲೆಯ ಪುಟಾಣಿ ಮಕ್ಕಳು ಇವತ್ತು ತುಂಬಾ ಚೆನ್ನಾಗಿ ಅಭಿನಯಿಸಿದ್ದಾರೆ, ಅವ್ರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಈಗ ರಾಧಾಕೃಷ್ಣ ಇಂಟರ್ನ್ಯಾಷನಲ್ ಸ್ಕೂಲ್ನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈಗಾಗಲೇ ತಾವೆಲ್ಲರೂ ಕೂಡ ತಮ್ಮ ನೃತ್ಯ ರೂಪಕಗಳನ್ನ ತೋರಿಸಲಿಕ್ಕೆ ನೀವೆಲ್ಲರೂ ಕೂಡ ಈಗ ಆಸೀನರಾಗಿದ್ದೀರಿ. ನಿಮಗೂ ಕೂಡ ನಾನು ಅಭಿನಂದನೆಗಳು. ಇನ್ನೊಂದು ನಾವು
ಪೂರ್ಣಚಂದ್ರ.
ಇದಾದ ಮೇಲೆ ಪೂರ್ಣಚಂದ್ರ ಪಬ್ಲಿಕ್ ಶಾಲೆಯ ಒಂದು ಕಾರ್ಯಕ್ರಮ ಕೂಡ ಇದೆ. ಎಲ್ಲರೂ ಕೂಡ ಅದ್ಭುತ ತಯಾರಿಯನ್ನ ಮಾಡ್ಕೊಂಡಿದ್ದೀರಿ. ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಕೂಡ ವಿಶೇಷವಾಗಿ ಸಲ್ಲಿಸ್ತಾ, ಏಕೆಂದರೆ ರಾಷ್ಟ್ರೀಯ ಹಬ್ಬಗಳು ಶಿಸ್ತು ಸಂಯಮದ ಗೌರವದಿಂದ ಆಚರಣೆ ಮಾಡುವಂಥದ್ದು ತಾಲೂಕು ಆಡಳಿತದ ಜವಾಬ್ದಾರಿ. ಇವತ್ತು ರೆವಿನ್ಯೂ ಡಿಪಾರ್ಟ್ಮೆಂಟ್ ಇರ್ಬೋದು, ಮುನ್ಸಿಪಾಲಿಟಿ ಇರ್ಬೋದು, PWD ಇರ್ಬೋದು, ಶಿಕ್ಷಣ ಇಲಾಖೆ ಇರ್ಬೋದು, ಎಲ್ಲರ ಒಂದು ಸಹಯೋಗದೊಂದಿಗೆ ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ಅದ್ದೂರಿಯ ಆಚರಣೆಯನ್ನ ಕಂಡಿದೆ. ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತಾ, ಎಲ್ಲ ಇಲಾಖೆಗಳ ಅಧಿಕಾರಿಗಳು ಕೂಡ ಈ ಒಂದು ಯಶಸ್ವಿಗೆ ಸಹಕಾರವನ್ನು ನೀಡಿದ್ದಾರೆ, ಅವರೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಇನ್ನೊಂದು ವಿಶೇಷವಾಗಿ ನಮ್ಮ ಪೌರ ಕಾರ್ಮಿಕರು ಇವತ್ತು ಅವ್ರಿಗೆ ಸ್ವಂತವಾದಂತಹ ನಿವೇಶನಗಳನ್ನು ನೀಡಲಿಕ್ಕೆ, ಏಕೆಂದರೆ ಇವತ್ತೇನಾದ್ರು ನಮ್ಮ ನಗರ ಇವತ್ತು ಸ್ವಚ್ಛಂದವಾಗಿದೆ ಅಂದರೆ ಅವರ ಸೇವೆಯನ್ನ ನಾವು ವೇದಿಕೆ ಮೂಲಕ ಸ್ಮರಿಸ್ಕೊಳ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಜವಾಬ್ದಾರಿ. ಇವತ್ತು ಸರ್ಕಾರದ ನಿರ್ದೇಶಕ್ಕೆ ಅನುಗುಣವಾಗಿ ಇವತ್ತು ಮಾರೇನಹಳ್ಳಿ ಸರ್ವೆ ನಂಬರಲ್ಲಿ 3 ಎಕರೆ 18 ಗುಂಟೆ ಜಾಗವನ್ನ ಅವರಿಗೆ ನಿವೇಶನವನ್ನಾಗಿ ನೀಡಲಿಕ್ಕೆ ಇವತ್ತು ಕಾಯ್ದಿರಿಸಿ DC ಅವರ ಒಂದು ಅನುಮೋದನೆಗೂ ಕೂಡ ಕಳಿಸ್ಕೊಟ್ಟಿದ್ದೇವೆ ಅಂತಕ್ಕಂಥ ಮಾತನ್ನ ಇವತ್ತು ಸಂತೋಷದಿಂದ ಅವ್ರಿಗೆ ಹೇಳಲಿಕ್ಕೆ ಈ ಸಭೆ ಮೂಲಕ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ತಾಲೂಕಿನಲ್ಲಿ ಶಿಕ್ಷಣ, ಆರೋಗ್ಯ, ಕೃಷಿ, ನೀರಾವರಿ, ಕ್ರೀಡಾ ಕ್ಷೇತ್ರಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡಿ ನಾವು ಕರ್ತವ್ಯವನ್ನು ನಿರ್ವಹಿಸಿಕೊಂಡು ಬಂದಿದ್ದೇವೆ. ಮೂರನೇ ಬಾರಿ ಈ ಕ್ಷೇತ್ರದ ಮಹಾಜನತೆ ಇವತ್ತು ಬೆಂತೋಟದ ಮೂಲಕ ವಿಧಾನಸಭೆಗೆ ಕಳಿಸಿ ಈ ಕ್ಷೇತ್ರದ ಸೇವೆಯನ್ನು ಮಾಡಲಿಕ್ಕೆ ಶಕ್ತಿ ತುಂಬಿದಿರಿ. ಈ ಕ್ಷೇತ್ರದ ಸೇವೆಯನ್ನು ಕಾಯ ವಾಚ ಮನಸ ಈ ಕ್ಷೇತ್ರದಲ್ಲಿ ಶಾಸಕ ಅನ್ನೋದಕ್ಕಿಂತ ಸೇವಕನ ರೀತಿ ಮುಂದೂ ಕೂಡ ಈ ತಾಲೂಕಿನ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ನನ್ನ ಸೇವೆಯನ್ನ ಎಲ್ಲರ ಸಹಕಾರದಿಂದ ನಿರ್ವಹಿಸ್ತೇನೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ 78ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ಕೋರಿ ತಮ್ಮೆಲ್ಲರಿಗೆ, ವೇದಿಕೆಯಲ್ಲಿರುವ ಗಣ್ಯರಿಗೆ, ವಿಶೇಷವಾಗಿ ಭವಿಷ್ಯದ ಆಸ್ತಿಗಳಾದಂಥ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ ಮಾತೆ.
ತಮ್ಮ ಅಧ್ಯಕ್ಷೀಯ ನುಡಿಯಲ್ಲಿ ಈ ಸ್ವಾತಂತ್ರ್ಯ ಸಮಾರಂಭಗಳಲ್ಲಿ ಭಾಗವಹಿಸಲೇ ನಮ್ಮೆಲ್ಲರ ಅದೃಷ್ಟ.